ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಬನ್ನಿ, ಈ ದಿನ ಒಂದು ಸಾರಿನ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕಿದ್ದ ಅವರೆಕಾಳು ಸಾರು ಸಾಂಪ್ರದಾಯಿಕ ಶೈಲಿನಲ್ಲಿ ಯಾವ ರೀತಿ ನಮ್ಮ ಅಜ್ಜಿಗಳಿಗಾಗಲಿ ನಾವಾಗಲಿ ನಮ್ಮ ಹಿಂದಿನ ಕಾಲದವ್ರು ನಮ್ಮ ತಾಯಿಂದ್ರ ಮನೆಯಲ್ಲಾಗಲಿ ಮಾಡ್ತಾಯಿದ್ರು ಅದೇ ರೀತಿಯಾದಂತಹ ಅಡುಗೆನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂಥದ್ದೆಲ್ಲ ಇಲ್ಲಿ ಜೋಡಿಸಿಟ್ಟಿದ್ದೀನಿ ನೋಡಿ. ಮೊದಲಿಗೆ ನಾನು ಒಂದು ಬಾಣಲಿನಲ್ಲಿ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಬೆಳ್ಳುಳ್ಳಿ, ಗೋಡಂಬಿ, ಈರುಳ್ಳಿ, ಮೆಣಸು, ಚಕ್ಕೆ ಲವಂಗ, ಕರಿಬೇವಿನ ಸೊಪ್ಪು, ಶುಂಠಿ, ಟೊಮೆಟೊ, ಆಮೇಲೆ ಗಸಗಸೆ ಇದೆಲ್ಲ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ಒಣಕೊಬ್ಬರಿ ಕೂಡ ತೊಗೊಂಡಿದ್ದೀನಿ. ಒಣಕೊಬ್ಬರಿ ಒಂದು ಸ್ವಲ್ಪ ಹಾಕ್ತಾ ಇದ್ದೀನಿ, ಅದನ್ನು ಹುರಿತಾ ಇದ್ದೀನಿ. ಒಣಕೊಬ್ಬರಿ ಹುರಿದಿದ್ದಾದಮೇಲೆ ಸ್ವಲ್ಪ ನಾವು ಎಷ್ಟು ಕಾಳು ತೊಗೊಂಡಿರ್ತೀವೋ ಅದರ ಮೇಲೆ ಡಿಪೆಂಡೆಂಟು ನಾವು ಕೊಬ್ಬರಿ ತೊಗೊಳೋದು. ಇಲ್ಲಿ ನಾನು ಒಂದು ಅರ್ಧ ತೆಂಗಿನ ಚಿಪ್ಪಷ್ಟು ಹೋಳು ಹಸಿ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಒಂದೆರಡು ಟೀ ಸ್ಪೂನಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಇದನ್ನು ಕೂಡ ನಾನು ಹುರಿದುಬಿಟ್ಟು ಎಲ್ಲ 1 kg ಅಷ್ಟು ಇದಕ್ಕಿದ ಅವರೆಕಾಳಿದೆ. ಅವರೆಕಾಳು ಕ್ವಾಂಟಿಟಿ ನೋಡಿಕೊಂಡು ನಾನಿಲ್ಲಿ ಧನಿಯಾ ಪೌಡ್ರ್ ಹಾಕ್ತಾ ಇದ್ದೀನಿ. 4 ಸ್ಪೂನ್ ಧನಿಯಾ ಪೌಡ್ರ್ ಹಾಕ್ತಾ ಇದ್ದೀನಿ. ಹಾಗೆ ಖಾರಕ್ಕೆ ತಕ್ಕಷ್ಟು ನಾನು ಒಣಗ ಮೆಣಸಿನ ಖಾರದ ಪುಡಿ ಹಾಕ್ತಾ ಇದ್ದೀನಿ. 1.25 ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾ ಇದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ಜೀರಿಗೆ ಪೌಡ್ರ್ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಪೇಸ್ಟ್ ಮಾಡ್ಕೋಬೇಕು. ನಂತರ ನೋಡಿ, ಇಲ್ಲಿ ಪಕ್ಕದಲ್ಲಿ ನಾನು ತಪ್ಪಲೆ ಇಟ್ಬಿಟ್ಟು ನೋಡಿ, ಒಗ್ಗರಣೆಗೆ ನಾನು ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ಹಾಗೆ ಇದಕ್ಕಿರುವಂತಹ ಅವರೆಕಾಳು ಹಾಕ್ತಾ ಇದ್ದೀನಿ. ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಮುಚ್ಚಿಟ್ಬಿಡಿ ಒಂದೆರಡು ನಿಮಿಷ. ನೋಡಿ, ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾನು ಹುರಿದಿರುವಂತಹ ಮಸಾಲೆಗಳನ್ನ ಹಾಕ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕದು. ನೀವು ತುಂಬ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಷ್ಟು ಸಾರು ಚೆನ್ನಾಗಿ ಬರುತ್ತೆ. ನೋಡಿ, ಹಾಗೆ ಪಕ್ಕದಲ್ಲಿ ನಾನು ಅನ್ನ ಕೂಡ ಇಟ್ಬಿಟ್ಟಿದ್ದೀನಿ. ಅಟ್ ಎ ಟೈಮ್ ಒಂದೇ ಕೆಲಸ, ಎರಡು ಕೆಲಸ ಅಟ್ ಎ ಟೈಮ್ ಒಂದೇ ಸಾರಿ ಮಾಡ್ಕೋಬೋದು ನಾವು, ಟೈಮ್ ವೇಸ್ಟ್ ಮಾಡ್ದಿರ. ನೋಡಿ, ನಾನು ನೀರು ಕೂಡ ಅಷ್ಟೇ, ಎಷ್ಟು ಕ್ವಾಂಟಿಟಿಯಲ್ಲಿ ನಮಗೆ ಸಾರು ತಿಕ್ಕಬೇಕಾ ತಿನ್ನಬೇಕಾ ಅನ್ನೋದು ನೋಡಿಕೊಂಡು ಒಂದೇ ಸಾರಿ ನಾವು ನೀರನ್ನ ಹಾಕಬೇಕಾಗುತ್ತೆ. ಪದೇ ಪದೇ ನೀರು ಹಾಕೂಡ್ದು. ನೋಡಿ, ನಾನು ಈ ಕನ್ಸಿಸ್ಟೆನ್ಸಿನಲ್ಲಿ ನೀರು ಹಾಕಿದ್ದೀನಿ. ಅದೆಲ್ಲ ಬೇಯೋದು ಚೆನ್ನಾಗಿ ಬೇಯೋದಕ್ಕೆ ನೀರೆಲ್ಲ ಬೇಕಲ್ಲ, ಅದಕ್ಕಾಗಿ ನಾನು ಇದು ಹಾಕಿದ್ದೀನಿ. ಉಪ್ಪು ಈ ಹಂತದಲ್ಲಿ ಹಾಕಬಾರ್ದು. ನೋಡಿ, ಅನ್ನ ಹೆಸರು ಕಾಯ್ತಾ ಇದೆ. ಅಕ್ಕಿ ಹಾಕ್ತಾ ಇದ್ದೀನಿ ನಾನು. ಅಕ್ಕಿ ಹಾಕ್ಬಿಟ್ಟು ಮುಚ್ಚಿಡಬೇಕು. ಮುಚ್ಚಿಡೋದಂದರೆ ಪೂರ್ತಿ ಮುಚ್ಚಿಡಬಾರ್ದು. ಪೂರ್ತಿ ಮುಚ್ಚಿಟ್ರೆ ಏನಾಗುತ್ತೆ, ಎಲ್ಲ ಉಕ್ಕೋಗ್ಬಿಡುತ್ತೆ. ನೋಡಿ, ಅನ್ನ ಕೂಡ ಆಗಿದೆ, ನೋಡ್ತಾ ಇರ್ಬೋದು. ಅನ್ನ ಉದುರು ಉದುರಾಗಿ ಚೆನ್ನಾಗಾಗಿದೆ. ಈ ಕಡೆ ನೋಡಿ, ಸಾರು ಕುದೀತಾ ಇದೆ. ಇನ್ನೊಂದು ಸ್ವಲ್ಪ ಬೇಯಬೇಕು. ಹಾಗೆ ನೋಡಿ, ನಾನು ಪೂರಿಗೆ ಹಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ನಾನು ನೀರು ಹಾಕ್ಬಿಟ್ಟು ಪೂರಿ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡು ಕಲಿಸ್ಬೇಕಾಗುತ್ತೆ. ಒಂದೇ ಸಾರಿ ನೀರು ಹಾಕೋಬಾರ್ದು, ಚುಮ್ಕುರ್ಸ್ಕೊಂಡು ಚುಮ್ಕುರ್ಸ್ಕೊಂಡು ನೀರು ಹಾಕ್ಕೋಬೇಕು.
ಚೆನ್ನಾಗಿ ನಾದಿ ನಾದಿ, ನೀವು ಎಷ್ಟು ಚೆನ್ನಾಗಿ ನಾದಿ ಹಸಿಟ್ಟನ್ನ ನಾದಿ ನಾದಿ ಕಲಿಸ್ತೀರೋ ಪೂರಿ ಅಷ್ಟು ಸಾಫ್ಟಾಗಿ ಪೂರಿ ಬರುತ್ತೆ. ಈ ಕನ್ಸಿಸ್ಟೆನ್ಸಿನಲ್ಲಿ ಹಿಟ್ಟು ಕಲಸಿರ್ಬೇಕು. ಪಕ್ಕದಲ್ಲಿ ಸಾರು ಆಗ್ತಾ ಇದೆಯಾ ನೋಡೋಣ. ನೋಡಿ ಆಗಿದೆ. ಈ ಹಂತದಲ್ಲಿ ನಾನು ಇದಕ್ಕೆ ಈಗ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕಿದಾದ್ಮೇಲೆ ಕಲಿಸ್ತಾ ಇದ್ದೀನಿ ನೋಡಿ, ಸಾರು ಆಗಿದೆ. ಈಗ ಕರೆಕ್ಟಾಗಿ ಸಾರು ಕನ್ಸಿಸ್ಟೆನ್ಸಿನಲ್ಲಿ ಆಗಿದೆ ನೋಡಿ. ಈಗ ಕೊತ್ತಂಬರಿ ಉದುರಿಸ್ಬಿಟ್ಟು ಇದ್ಕಿದ ಅವರೆಕಾಳು ಸಾರು ನೋಡಿ ತುಂಬ ರುಚಿಯಾಗಿದೆ. ಟೇಸ್ಟು ನೀವು ಹೀಗೆ ನೋಡಿಕೊಂಡು ಉಪ್ಪು ಹಾಕ್ಕೊಂಡ್ಬಿಡಿ. ಮುಚ್ಚಿಟ್ಬಿಡೋಣ. ನೋಡಿ ಈಗ ಪೂರಿ ಮಾಡ್ಕೊಳ್ಳೋಣ ಬನ್ನಿ. ತುಂಬ ತೆಳುವಾಗಿ ಮಾಡ್ಕೋಬಾರ್ದು, ತುಂಬ ದಪ್ಪವಾಗಿ ಮಾಡ್ಕೋಬಾರ್ದು. ಪೂರಿ ಎಲ್ಲ ನೀಟಾಗಿ ನಾದ್ಬಿಟ್ಟು ಒಂದು ಪ್ಲೇಟಲ್ಲಿ ಹಾಕ್ಕೊಂಡ್ಬಿಟ್ಟು ಒಂದೇ ಸರಿ ಎಣ್ಣೆ ಕಾದಿದೆಯಾ ಇಲ್ಲ ಅಂತ ನೋಡ್ಕೊಂಡು ಇದಾದಮೇಲೆ ಒಂದೊಂದೇ ಪೂರಿ ಬಿಡ್ತಾ ಹೋಗಬೇಕು. ನೋಡಿ ಇದು ಎಣ್ಣೆ ಸ್ವಲ್ಪ ಜಾಸ್ತಿ ಕಾದಿರೋದಕ್ಕೆ ಈ ಕಲರ್ ಬಂದಿದೆ. ನೋಡಿ ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಎಣ್ಣೆದು, ಇಷ್ಟೇ ಕಾದಿರಬೇಕು ಎಣ್ಣೆ. ನೋಡಿ ಅವಾಗ ಪೂರಿ ಚೆನ್ನಾಗಿ ಸಾಫ್ಟಾಗಿ ಉಬ್ಕೊಂಡು ಬರುತ್ತೆ.
ನಾವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾವು ಸಾಫ್ಟಾಗಿ ನಾದಿ ಎಷ್ಟು.
ಚೆನ್ನಾಗಿ ನಾವು ನಾದ್ತೀವೋ ಪೂರಿ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ನಾರು ಇಲ್ದಿರ ಬರುತ್ತೆ, ಒಳ್ಳೆ ಮೃದುವಾಗಿ ಹೂವಿನ ಥರ ಇರುತ್ತೆ ಫ್ರೆಂಡ್ಸ್. ಹಾಗೆ ಈ ಇದಕ್ಕಿದ ಅವರೆಕಾಳು ಸಾರಿನಲ್ಲಿ ನಾವು ಮುದ್ದೆನಲ್ಲಿ ಕೂಡ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಪೂರಿ ಕೂಡ ತಿನ್ಬೋದು, ದೋಸೆ, ಇಡ್ಲಿ ಯಾವುದ್ರಲ್ಲಿ ಬೇಕಾದ್ರೂ ತಿನ್ಬೋದು. ಇದು ಇವತ್ತಿನ ಒಂದು ವಿಡಿಯೋ ಆಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಯಾರೆಲ್ಲ ಈ ಚಾನಲ್ ವೀಕ್ಷಿಸ್ತಾ ಇದ್ದೀರಾ ಈ ವಿಡಿಯೋನ, ದಯವಿಟ್ಟು ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಾನು ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನನ್ನ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.